ನಮಸ್ಕಾರ, Mumbai News ಕನ್ನಡ ವಾರ್ತಾ ವಾಹಿನಿಗೆ ಸ್ವಾಗತ. ಮುಂಬೈ ಬಿಲ್ಲವ ಸಂಘಟನೆಯಾದ ಬಿಲ್ಲವ ಜಾಗೃತಿ ಬಳಗವು ಮಾತೃ ಸಂಸ್ಥೆ ಬಿಲ್ಲವರ ಅಸೋಸಿಯೇಷನ್ನೊಂದಿಗೆ ವಿಲೀನಗೊಳ್ಳುವ ಪ್ರಕ್ರಿಯೆ ಇದೀಗ ಸಂಪೂರ್ಣಗೊಂಡಿದ್ದು, ಈ ಬಗ್ಗೆ ಸೌಹಾರ್ದ ಸಭೆಯು ಸಾಂತಾಕ್ರೂಸ್ ಪೂರ್ವ ಬಿಲ್ಲವ ಭವನದ ಸಭಾಗೃಹದಲ್ಲಿ ನಡೆಯಿತು. ಬಿಲ್ಲವರ ಅಸೋಸಿಯೇಷನ್ನ ಮಾರ್ಗದರ್ಶಕರಾದ ಜೈಸಿ ಸುವರ್ಣ ಹಾಗೂ ಎರಡೂ ಸಂಸ್ಥೆಗಳ ಪದಾಧಿಕಾರಿಗಳು, ವೇದಿಕೆಯ ಗಣ್ಯರು ಕಲ್ಪವೃಕ್ಷದ ಸಸಿಗೆ ನೀರೆರೆಯುವ ಮೂಲಕ ಸಭೆಗೆ ಚಾಲನೆ ನೀಡಿದರು. ಬಳಗದ ಗೌರವ ಕಾರ್ಯದರ್ಶಿ ಹರೀಶ್ ಸಿ ಪೂಜಾರಿ ಎರಡೂ ಸಂಸ್ಥೆಗಳು ಒಂದಾಗುವ ನಿಟ್ಟಿನಲ್ಲಿ ನಡೆದ ಘಟನೆಗಳ ವಿವರ ನೀಡಿದರು.
ನಮ್ಮ ಗುರು ನಾರಾಯಣ ಗುರು ದಾದ ಬಂಡ ಬಂಡ ಲವ್ ಆಲ್ ಹೇಟ್ ನನ್. ಮನುಷ್ಯನ ಮನುಷ್ಯ ಮನುಷ್ಯನ ಮಧ್ಯೆ ಓಲ ಒಂಜಿ ಕಂದರ ಪರವಲ್ಲಿ, ಜಾತಿ ಜಾತಿದ ಮಧ್ಯೆ ಕಂದರ ಪರವಲ್ಲಿ ನಮ್ಮ ಪ್ರೀತಿ ಪಡ್ಕೊಂಡ ಆ ಕಲ್ಪನೆ ಆ ಸಂಘಟನೆ ಇನಿ ನಮ್ಮ ಜೀವೊಂದು ನಮ್ಮ ದುಂಪೋಯಿ ನಮ್ಮ ಈ ಸಮಾಜಕ್ಕೋಸ್ಕರ ನಮ್ಮ ಪೂರ ತ್ಯಾಗ ಮಲ್ಪುಗ.
ಬಳಿಕ ಅಸೋಸಿಯೇಷನ್ ಮತ್ತು ಬಿಲ್ಲವ ಜಾಗೃತಿ ಬಳಗದ ಪದಾಧಿಕಾರಿಗಳು ಠರಾವು ಮಂಡನ ಪತ್ರಕ್ಕೆ ಅಂಕಿತ ಹಾಕುವ ಮೂಲಕ ಒಂದು ಚಾರಿತ್ರಿಕ ಘಟನೆಗೆ ಸಾಕ್ಷಿಯಾದರು. ಎರಡೂ ಸಂಸ್ಥೆಗಳು ಒಂದಾಗಿ ಬಲಿಷ್ಠ ಸಮಾಜ ನಿರ್ಮಾಣವಾಗಬೇಕು ಎಂಬ ನಿಟ್ಟಿನಲ್ಲಿ ಅವಿರತವಾಗಿ ಶ್ರಮಿಸಿದ ಎಲ್.ವಿ. ಅಮೀನ್, ಗಂಗಾಧರ್ ಅಮೀನ್, ದಯಾನಂದ್ ಬೊಂಟ್ರಾ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ನಮ್ಮ ಒಂಜೇ ಒಂಜೇ ಸಂಘ ಕೂಡ ಇಡೀ ಘಟನೆ ಪನ್ಪಿನ ವಿಲೀನೀಕರಣ 2009 ಮಾರ್ಚ್ 23 ಆಯ್ತಾ. ಸಿಗ್ನಲ್ ಆಪನ ಕೆಲಸ ಮಾತ್ರ ಇತ್ತು ಕೊಡ್ತು ಅಂತ ತಾಗಿಂದ ಪಂಡಗ ಆ ಟೈಮ್ ಒಂದು ಸಮಯ ಅಂಚನೆ ಪಾಡು ಬೊಕ್ಕ ನಮ್ಮ ಅದೊಟ್ಟು ಅದೊಟ್ಟು ನಮ್ಮ ಒಟ್ಟು ಹಾಕೊಂಡು ಪಂಪಿನ ಅವು ಬಿಲ್ಲವ ಜಾಗೃತಿ ಬಳಗೊಟ್ಲ ಕೆಲವು ವಿಷಯ ಇರ್ತದೆ ಅಂತ ಐಟ್ ನಡುಟ್ಟು ಸಮಯ ಎಲ್ಲ ಒಂಚೂರು ವ್ಯತ್ಯಾಸ ಇರ್ತದೆ. ಇಂಚ ಪೂರ ಆಂಡು ಅಂಚ ಪುನಗ ಇಂಚಿನ ಒಂಜಿ ಮಿತ್ರನ ಒಟ್ಟು ಮಲ್ಪನೆಕ್ ಏನು ಯೋಗ್ಯ ಆಯ್ದು ಪಂಡ ಎಂಕ್ ಸಂತೋಷ ಉಂಟು. ಪಂಡಗ ಒಂದು ಒಂದು ಎನ್ನ ಸ್ವಾರ್ಥ ಎನ್ನ ಸ್ವಾರ್ಥ ಓರ್ಲ ಇಚ್ಚಿದ ಮನೆಗೆ ಅವು ಏನ ಎಪ್ಪಲ ಉಂಟೆ.
ಭಾರತ್ ಬ್ಯಾಂಕಿನ ಮಾಜಿ ಕಾರ್ಯಾಧ್ಯಕ್ಷ ವಾಸುದೇವ್ ಆರ್ ಕೋಟ್ಯಾನ್, ಬಳಗದ ಗೌರವ ಅಧ್ಯಕ್ಷ ಸುರೇಶ್ ಪೂಜಾರಿ, ಸ್ಥಾಪಕರಲ್ಲೋರ್ವರಾದ ಕೆ ಭೋಜರಾಜ್, ಉಪಾಧ್ಯಕ್ಷ ಪುರುಷೋತ್ತಮ್ ಕೋಟ್ಯಾನ್, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶಾರದಾ ಎಸ್ ಕರ್ಕೇರ, ನ್ಯಾಯವಾದಿ ರೋಹಿಣಿ ಸಾಲ್ಯಾನ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಸಾಮಾಜಿಕ ವ್ಯವಹಾರಡು ನಮ್ಮ ಉಲೈ ರಾಜಕೀಯ ಗೊಬ್ಬುನ ಬೊಡ್ಚಿ ನನ್ನೆಲ್ಲ ನನ್ನೆಲ್ಲ ನಮ್ಮ ಸ್ಟ್ರೈಟ್ ಮಲ್ಪೊಡು, ಭಿನ್ನಾಭಿಪ್ರಾಯ ಇತ್ತು ನಾನು ಎದುರೆದುರು ಪನೋಡು, ಅವೇನು ಇತ್ಯರ್ಥ ಮಲ್ಪೊಡು ಹಿರಿಯರ ನಕಲ ಎದುರ್ದಿ ಬೊಕ್ಕ ನಮ್ಮ ಸಾಮಾಜಿಕ ಕಾರ್ಯ ಅವಂದು ಪುಡು ನನ್ನ ವಿಚಾರಧಾರೆ ಬೇತೆಕ್ಲ ಪೋಡಾಪುಂಡು.
ಜೈಸಿ ಸುವರ್ಣರು ವಿಲೀನೀಕರಣ ಪ್ರಕ್ರಿಯೆಗೆ ಶ್ರಮಿಸಿದವರನ್ನು ಸ್ಮರಿಸುತ್ತಾ ಐಕ್ಯತೆಯೊಂದಿಗೆ ಸಮಾಜ ಅಭಿವೃದ್ಧಿ ಹೊಂದಬೇಕು ಎಂದರು.
ಅಗಲ್ನ ಕಾರ್ ಪತ್ತದು ಅಡ್ಡ ಬೂರ್ದು ಏನು ಗೌರವ ಕೊರಪೆ ಅವರು ಮೂರು ಜನ ನಮ್ಮ ಸಂಘವನ್ನು ಒಟ್ಟು ಮಾಡ್ತಾರೆ ಪ್ರಯತ್ನ ಮಾಡ್ತಿನ ಸನ್ಮಾನ್ಯ ಎಲ್ ವಿ ಅಮೀನ್, ಗೋಂಟ್ರೇರು ಬೊಕ್ಕ ನಾಸಿಕದ ಗಂಗಾಧರ್ ಆಮೇಲೆ ಹಾಕಲಿ ಮಸ್ತ್ ಜನ ಉಳ್ಳೇರು, ಹರೀಶ್ ಅಮೀನ್ ಉಳ್ಳೇರು, ಸುರೇಂದ್ರ ಪೂಜಾರಿ ಉಳ್ಳೇರು, ಮಸ್ತ್ ಜನ ಉಳ್ಳೇರು, ಭೋಜರಾಜರು ಮಸ್ತ್ ಪ್ರಯತ್ನ ಮಲ್ದೇರು, ಮಸ್ತ್ ಜನ ಉಳ್ಳೇರು. ಆಗಲ್ಲ ಪುದರ್ ಪಂಡ್ರೆ ಪೂಜಿ.
ಬಳಗದ ಅಧ್ಯಕ್ಷ ಎನ್.ಟಿ. ಪೂಜಾರಿ ನಾವೆಲ್ಲ ಒಂದಾಗಿದ್ದೇವೆ ಎನ್ನಲು ಹೆಮ್ಮೆ ಆಗುತ್ತಿದೆ ಎಂದರು.
ಇಂದಿನ ಪರಿಸ್ಥಿತಿಯಲ್ಲಿ ಬಿಲ್ಲವರ ಒಗ್ಗಟ್ಟು ಅತಿ ಮುಖ್ಯ. ಬಿಲ್ಲವರು ನಾವೆಲ್ಲ ನಿಶ್ಚಯಿಸಿದರೆ ಇಂದು ಬಿಲ್ಲವರು ನಾವೆಲ್ಲ ಒಂದಾಗಿದ್ದೇವೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಇನ್ನು ಮುಂದೆ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳ ಹಾಗೆ ಇಲ್ಲಿ ಈ ಮಹಾಸಂಸ್ಥೆಯಲ್ಲಿ ದುಡಿಯೋಣ ಅಂದು ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತಿದೆ. ಇಂಥ ಒಂದು ಬೇರೆ ಯಾವ ಸಂಘ ಇಂಥ ಇದರಲ್ಲಿ ಹುಟ್ಟಬಾರ್ದು. ನಾವು ಒಳ್ಳೆಯದಾಗಿ ಕೆಲಸ ಮಾಡಿದರೆ, ನಾವು ಇಡೀ ಸಮಾಜವನ್ನು ಒಂದು ಒಗ್ಗಟ್ಟಾಗಿ ತಗೊಂಡು ಹೋಗಿದ್ರೆ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುವಂಥ ಕೆಲಸ ಒಂದು ಮಾಡಿದರೆ ಈ ಸಮಾಜ ಒಳ್ಳಾಗ್ತದೆ, ಈ ಸಂಘ ಒಳ್ಳಾಗ್ತದೆ, ಈ ಜನಾಂಗ ಒಳ್ಳಾಗ್ತದೆ.
ಅಸೋಸಿಯೇಷನ್ನ ಅಧ್ಯಕ್ಷ ನಿತ್ಯಾನಂದ ಡಿ ಕೊಟ್ಯಾನ್ ಅಧ್ಯಕ್ಷೀಯ ಭಾಷಣದಲ್ಲಿ ಮನದಾಳದ ಮಾತುಗಳನ್ನಾಡಿದರು.
ಈ ಸಂಸ್ಥೆ ಕೆಲಸ ಮಲ್ಪುನ ಅವಕಾಶ ಕೊರ್ದು ಸ್ವಲ್ಪ ಇನಿ ಮುಟ್ಟ ಯಾನ್ ಮಲ್ತಿನ ಕೆಲಸದ ಸಾರ್ಥಕತೆ ಇನಿ ಎನ್ನ ಜೀವಮಾನ ತಿಕ್ಕೊಂದು. ಜೀವಮಾನದಲ್ಲಿ ಮರೆಯಬಾರದ, ಮರೆಯಲಾಗದ ಒಂದು ಅನುಭವ, ಅತಿ ಸಂತೋಷದ ಅಭಿಮಾನದ ಕ್ಷಣ. ಬಿಲ್ಲವರು ನಾವೆಲ್ಲ ಒಂದು, ಬಿಲ್ಲವರು ನಾವೆಲ್ಲ ಬಂಧು ಎಂಬ ಭಾವನಾತ್ಮಕ ಬೆಸುಗೆಯಲ್ಲಿ ನಾವೆಲ್ಲರೂ ಬಂಧಿಸಲ್ಪಟ್ಟಿದ್ದೇವೆ. ಈ ಬಂಧನ ಸೂರ್ಯಚಂದ್ರರ ಕಾಲವರೆಗೂ ಎಂದು ಬಂಧನವಾಗಿ ಇರಬೇಕೆಂಬುದು ಪ್ರತಿಯೊರಿಯ ವ್ಯಕ್ತಿಯ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಒಂದೇ ಭಿನ್ನಾದ ವಿನಂತಿ ಪಂಡ, ಸದಾ ನಮ್ಮ ಬಿಲ್ಲವರಾದ ಬಿಲ್ಲವರು ನಾವೆಲ್ಲ ಒಂದು, ಬಿಲ್ಲವರ ನಾವೆಲ್ಲ ಬಂಧು ಪಂಪಿನ ಪಾತ್ರ you should strike every time. ನಮ್ಮ ಎಲ್ಲ ತಪ್ಪು ಆಲೋಚನೆ ಮಲ್ಪಡಲು ಬಿಲ್ಲವರು ನಾವೆಲ್ಲ ಒಂದು, ಬಿಲ್ಲವರು ನಾವೆಲ್ಲ ಬಂಧು ಪಂಪಿನ ಒಂದು ಭಾವನಾತ್ಮಕ ಹೃದಯಗಳು ಬರೆಯುವಾಗ.
ನ್ಯಾಯವಾದಿಗಳಾದ ಗೋಪಾಲ್ C Poojary, Anand M Poojary, CA Ashwajit Hejmadi, Bharat ಬ್ಯಾಂಕಿನ ಸಿಇಒ ಮತ್ತು ಎಂಡಿ ಸಿಆರ್ ಮುಲ್ಕಿ ವೇದಿಕೆಯಲ್ಲಿದ್ದರು. ಅಸೋಸಿಯೇಷನ್ನ ಗೌರವ ಕಾರ್ಯದರ್ಶಿ ಧರ್ಮಪಾಲ್ ಆಂಚನ್ ಸ್ವಾಗತಿಸಿದರೆ, ನ್ಯಾಯವಾದಿ ರಾಜಾ ವಿ ಸಾಲ್ಯಾನ್ ಠರಾವು ಪತ್ರದ ಮಾಹಿತಿ ನೀಡಿದರು. ಅಕ್ಷಯದ ಸಹಾಯಕ ಸಂಪಾದಕ ಹರೀಶ್ ಹೆಜ್ಮಾಡಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಬಿಲ್ಲವರ ಅಸೋಸಿಯೇಷನ್ ಮುಂಬಯಿಯ ಬಿಲ್ಲವರ ಪ್ರತಿಷ್ಠಿತ ಸಂಸ್ಥೆಯಾಗಿ ಪ್ರಗತಿ ಪಥದಲ್ಲಿ ಮುನ್ನಡೆಯುತ್ತಿದ್ದಂತೆ 2001ರಲ್ಲಿ ಕಾರಣಾಂತರದಿಂದ ಜಾಗೃತಿ ಬಳಗ ಹುಟ್ಟಿಕೊಂಡಿತ್ತು. ಸಮಾಜವನ್ನು ಮತ್ತೆ ಒಗ್ಗೂಡಿಸಬೇಕು ಎಂಬ ಛಲದೊಂದಿಗೆ ಎಲ್.ವಿ. ಅಮೀನ್ 2009ರಿಂದ ದಯಾನಂದ್ ಬೊಂಟ್ರ, ಗಂಗಾಧರ್ ಅಮೀನ್ ಅವರೊಂದಿಗೆ ಸೇರಿಕೊಂಡು ಕಾರ್ಯಪ್ರವೃತ್ತರಾಗಿದ್ದರು. 8 ವರ್ಷಗಳ ಬಳಿಕ ಇವರೆಲ್ಲರ ಪ್ರಯತ್ನದ ಫಲವಾಗಿ ಜಾಗೃತಿ ಬಳಗ ಮಾತೃ ಸಂಸ್ಥೆಯೊಂದಿಗೆ ಮತ್ತೆ ಕೂಡಿಕೊಂಡಿತು. ಈ ಚಾರಿತ್ರಿಕ ಘಟನೆ ನಡೆಯುವಂತೆ ಪ್ರಯತ್ನಿಸಿದ ಎಲ್ಲರೂ ಅಭಿನಂದನಾರ್ಹರು. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai Newsಗಾಗಿ.